ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿರುವ ಬಸ್ ನಿಲ್ದಾಣದ ಶೌಚಾಲಯದಲ್ಲಿ ನೀರು ಇಲ್ಲದ ಕಾರಣ ಕಳೆದ 2-3 ತಿಂಗಳಿಂದ ಅದು ಬಂದಾಗಿರ್ತದೆ. ಕಾರಣ ಏನು ಅಂತಂದರೆ, ಇಲ್ಲಿನ ಸಂಬಂಧಪಟ್ಟಂಥ KKRTCಯ ಅಧಿಕಾರಿಗಳಿಗೆ ದೂರು ನೀಡಿದರೂ ಸಹ ಅವರು ಯಾರೂ ಇದುವರೆಗೂ ಕ್ರಮ ಕೈಗೊಂಡಿಲ್ಲ. ಈ ಸಂಬಂಧ ಅಲ್ಲಿನ ದಿಗ್ವಿಜಯ ಭಾರತ ಪಕ್ಷದ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಮಹಬೂಬ್ ಬಾಷಾ ಮನಗೂಳಿ ಅಲ್ಲಿ ಭೇಟಿ ಕೊಟ್ಟು ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದರು. ಶೌಚಾಲಯದ ಪಕ್ಕದಲ್ಲಿ ನೀರಿನ ಟ್ಯಾಂಕ್ ಅಳವಡಿಸಲು ಕೂಡ ತಿಳಿಸಿದರು. ಸ್ಥಳದಲ್ಲಿಯೇ ಇದ್ದಂಥ ವಿಜಯಪುರದ AW shine ಅಧಿಕಾರಿಗಳು ಕೂಡ ಕೂಡಲೇ ಆದೇಶ ನೀಡಿ KKRTCಯ ಬಸ್ ನಿಲ್ದಾಣವನ್ನು ಸ್ವಚ್ಛವಾಗಿಡಲು, ಶೌಚಾಲಯದ ಅವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಸರಿಪಡಿಸಲು ಆದೇಶ ನೀಡಿದರು. ಈ ಸಂದರ್ಭದಲ್ಲಿ ದಿಗ್ವಿಜಯ ಭಾರತ ಪಕ್ಷದ ಜಿಲ್ಲಾಧ್ಯಕ್ಷ ಮಹಬೂಬ್ ಬಾಷಾ ಅವರ ಜೊತೆಯಲ್ಲಿ ಮಹಬೂಬ್ ಇನಾಮದಾರ್, ಬಸ್ ನಿಲ್ದಾಣದ control officer KL Nagarala, Sangappa Jambagi, Raju Alagura ಮತ್ತು ಗ್ರಾಮದ ಹಿರಿಯರು ಕೂಡ ಭಾಗವಹಿಸಿದರು.
ಈಗ ನಿಮ್ಮ ಊರುಗಾರಿಕೆಗೆ ಎಲ್ಲ ನೀರು ಎಲ್ಲಿಂದ ಬರ್ತೈತಿ?
ಊರಿಗೆ ಪಂಚಾಯತಿ ನೀರು ಬರ್ತಾವ್ರಿ.
ಪಂಚಾಯತ್ ನೀರು ಬರ್ತೈತಿ.
ಹಾಂ
ಪಂಚಾಯತ್ ಇದ್ದಿದ್ದರಿಂದ ಒಂದು ಇದು ನಿಮ್ಗೆ ಜಾಗ ಕೊಟ್ಟಿದ್ದೀರಲ್ಲ ನಮಗೆ, ಹೌದಿಲ್ಲ?
ಹಾಂ ಹೌದು ರೀ.
ಮತ್ತೆ ಪಂಚಾಯತ್ ಒಂದು ನಮ್ಗೆ ನಳ ಕೊಟ್ರೆ ನಾವು ಸರಬರಾಜು ಮಾಡ್ಕೋತೀವಲ್ಲ.
ಈಗ ನೀವು ಇದು ಪಂಚಾಯತಿ ಅಂಡ್ರೆ ಕೊಟ್ಟಿಲ್ಲಲ್ಲ ಸರ್ ಇದು.
ಯಾವುದು ಹಂಗಲ್ಲ, ಪ್ರತಿ ಒಂದು ಬಸ್ ಸ್ಟ್ಯಾಂಡ್ ಕೇಳಿಲ್ಲ ಸ್ವಲ್ಪ ಸರ್ಕ್ಯುಲರ್ ಅಲ್ಲಿ ಒಂದು ಕಮಿಟಿ
ಇಲ್ಲ, ये पहले का बिल नहीं है अभी उनका.
ಈಗ ನಾವು ನಿಮ್ಮಂಗೆ
काम बराबर नहीं करे, बिल नहीं रहते, फोन तो आर्डर रखे रहते।
काम के सब नहीं, काम के बारे में क्या भी प्रॉब्लम नहीं है, काम के बारे में क्या भी प्रॉब्लम नहीं है, काम बराबर करने का सवाल भी नहीं है, उसमें क्या भी नहीं है।
का प्रॉब्लम है सर, टोटली प्रॉब्लम है।
प्रॉब्लम फाइनेंशियल मैटर है,
पैसा
AW
financial matter नहीं है तो पैसा नहीं है तो क्या करें? आप इंक्वायरी कर सकते हैं तो आपका माहिती में डाल दो, पूछो कितने साल से पेमेंट नहीं दिए करके पूछ सकते हैं आप।
नहीं सर, बस स्टैंड क्लीन रखने का वास्ते पैसा तो नहीं होना।
नेक्स्ट ಇಯರ್
ಸರ್, ಈ ಬಸ್ ಸ್ಟ್ಯಾಂಡ್ ಹಾಕಿ ಎಲ್ಲಾ ಕೆಲಸ ಇಲ್ಲಿ ಶೌಚಾಲಯ ಮತ್ತು ಬೋರ್ ಹಾಕ್ಸೋದ್ರಾಗೂ ನಮ್ಗೆ ಬಹಳ ಸಹಕಾರ ಕೊಟ್ರು.
ನಿಮ್ಮಿಂದ ಭಾಳ ನಮ್ಗೆ ಫಾಯ್ದೆ ಆಗೈತಿ.
ಏ ಅವ್ರು ಕೊಟ್ಟಾರ್ರಿ, ಅವ್ರ ಪಾಪ ಇಲ್ಲಿ 4-5 ಜನ ಹೋಗ್ಯಾರ ಅವ್ರು.
ಸುಮ್ಮನೆ ನಾವು ಅನ್ನೋದಿಲ್ಲ. 4 ದಿವಸ ಇಲ್ಲೇ ಮಕ್ಕೊಂಡಿವಿ ಸರ್ ನಾವು.
ಆಯ್ತು, ಅದು ಮಾಡಿಕೊಡ್ರಿ. ಆಯ್ತಾ, ಅದು ಮಾಡ್ತಾರೆ, ಏನು ಸಮಸ್ಯೆ ಇಲ್ಲ.
ಈಗ ಎಲ್ಲರೂ ಬಂದ್ ಬಸ್ ಸ್ಟ್ಯಾಂಡ್ನಾಗ ಸಂಡಾಸ್ ಮಾಡ್ತಾರ್ರಿ. ಇದು ಏನ್ ಪಿಸಿ ಗಿಸಿ ಆಗ್ಯದ ಏನ್ ಆಗಿಲ್ಲ? ಆಗಿಲ್ರ?
ಅದು ನೀರಿಲ್ಲ, ಅದೇ ಅದಾಗ ನೀರಿಲ್ಲ.
450 ಹೊಡೆದಿವ್ರಿ. ಹಾ, ನೀರಿನ
ಈಗ ಅದು ಇವತ್ತಿಲ್ಲ ನಾಳೆಗೆ ಬಂದಂದ್ರು ಸಬ್ ಟ್ಯಾಂಕ್ ಇರ್ತೈತಿ ಅಲ್ಲಿ, ಸಬ್ ಟ್ಯಾಂಕ್ ಪೈಪ್ ಮಾಡ್ಬಿಡೋಣ. ಅವ್ರಿಗೇನ ಐತಿ, ಅವ್ರಿಗೆ ಬೇಕಾದ್ರೆ ಅದು 2-3 ಐತಿ ಒಳಗೆ. ಲೇಡೀಸ್ ಸಂಬಂಧ ಏನ್ ಸಮಸ್ಯೆ ಐತಿ ಈ ಕಡೆ ಹಾಕ್ಬಿಡೋಣ.
ಟ್ಯಾಂಕ್ ಇಲ್ಲಿ ಮಾಡೋದಿಲ್ಲ, ಆ ಸೈಡ್ ಮಾಡಬೇಕು.
ಅಲ್ಲಿ
ಅಲ್ಲಿಂದ ಈ ಕಡೆ ಕೊಡ್ಬೇಕು. ಇದು ಪೂರ್ತಿ ರೇನ್ ವಾಟರ್ ಅವು ಇವು ಬರ್ತಾವೆ.
ಅಲ್ಲಿಂದ ಟ್ಯಾಂಕ್.
ಮಾಡಿಲ್ಲ, ಗಲೀಜ್ ಅಲ್ಲ.
ಹಾ
ಸರ್, ಅಲ್ಲಿನ ಐತಿ ಜಾಗ, ಅಲ್ಲಿ ಜಾಗ ಐತಿ ಸರ್, ಬಸ್ ಸ್ಟ್ಯಾಂಡ್ ಪಕ್ಕಕ್ಕೆ
ಹೆಂಗ್ ಸಮ್ ಟ್ಯಾಂಕ್ ಮಾಡ್ತೀರಿ? ಎಲ್ಲ ಮಳೆ ನೀರು ಅವು ಇವೆಲ್ಲ ಅದ್ರ ಮೇಲೆ ಹೋಗ್ತಾವ.
ಆಯ್ತು ಸರ್, ನೀವು ಅಂದಂಗ ಅಲ್ಲಿ ಜಾಗ ಇದೆ ಸರ್.
ಅಲ್ಲೇ ಮಾಡ್ಬೇಕು.
ಜಾಗ ಐತಿ.
ಅದು ಅಲ್ಲೇ ಸಮ್ ಟ್ಯಾಂಕ್ ಮಾಡ್ತೀವಿ, ಮಾಡಿ ಪೈಪ್ಲೈನ್ ಮಾಡಿ ಕೊಡ್ತೀವಿ.
ಹಾ, ಅಲ್ಲಿಂದ ಪೈಪ್ ಲೈನ್ ಮಾಡಿಬಿಡೋದು.
ಸಮ್ ಟ್ಯಾಂಕ್ ನೀರು ನೀವು ಹಾಕೋಬೇಕು, ಅಲ್ಲಿ ಮುನ್ಸಿಪಾಲ್ಟಿಲಿಂದ ಹಾಕೋಬೇಕು.
ಹಾ, ಅದೇ ಟ್ಯಾಂಕರ್ಲೆ ಹಾಕೋತೀನಿ ಅಂತ ಹೇಳಿ ಕಾಂಟ್ರಾಕ್ಟ್.
ಅಷ್ಟು ಮಾಡಿಕೊಡ್ರಿ.
ಮತ್ತೆ ಇನ್ನೊಂದ್ ಸರ ಇಲ್ಲಿ ನಮ್ದು ಹೆಂಗೈತೆ ಸರ, ಎಲ್ಲಿ ಐತಿ ಅಲ್ಲಿ ಹೇಳ್ರಿ, ಅಲ್ಲಿಂದ ನಾವು ತಗೊಂಡ್ ಬರ್ತೀವಿ.
ಈಗ ನಿಮ್ಗೆ ಅದು ಏನೈತಿ, ಅದು ಪಾಯಿಂಟ್ ತೋರಿಸ್ತೀವಿ, ನೀರಿನ ಎಲ್ಲಿ ಐತಿ ಅಂತ ಹೇಳಿ. ಅಲ್ಲಿಂದ ನೀವು ನಳ ತೊಗೊಂಬರತ್ತೈತಿ. ಈಗ ಅವ್ರು ನಾವು ಮಾತಾಡೀವಿ, ಅವ್ರು ಹ್ಞೂ ಅಂದಾರ.
ಮುನ್ಸಿಪಾಲ್ಟಿ ನಳಾನು ಕನೆಕ್ಷನ್ ಕೊಟ್ಬಿಟ್ರೆ.
ಅದೇ ಆ ಟಾಕಿ ಕೂಡ ಆ ಟಾಕಿನೂ ಕೂಡ
ಅದೇ ಹೇಳಕತ್ತೀನಿ ಸರ್.
ಈಗ ಆಲ್ಮೋಸ್ಟ್ JJM ನಡ್ದು ಸರ್.
ಬರ್ತದೆ.
JJM ನೀರು 2-2 ಇಂಚಿನ
ಪೈಲೆ ನಾವು ಟಾಕಿ
ಅಲ್ಲಿ ಟಾಕಿಯಲ್ಲಿ ಮಾಡ್ಬೇಕಂದ್ರೆ ನೋಡಮ್ಮ.
ನೀವು ಮೋಟ್ರ್ ಬಿ ಗೇರ್
1 HP motor ನಡೀತದೆ.
ನೀವ್ ಏನ್ ಮಾಡಿದ್ ಮಾಡಿ, ಒಟ್ಟು ಸಮಸ್ಯೆ ಆಗ್ಬಾರ್ದು ನಮ್ಗೆ.
ಒಟ್ಟಾರೆ
ಅಲ್ಲಿ ನೀ ಹೆಣ್ಮಕ್ಳಿಗೆ ಸಪ್ರೇಟ್ ಸರ್.
ಅದೇ ಸಮಸ್ಯೆ ಐತಿಲ್ಲ.
ಪ್ರಾಬ್ಲಮ್ ಬಂತು.
ಪ್ರಾಬ್ಲಮ್ ಆಯ್ತು.
ನೋಡಿಲ್ಲ ನೀವು ಎಷ್ಟು ಒಂದ್ ರಾತ್ರಿ ಒಂದ್ ದಿವಸ ಕೆಲಸ ಮಾಡಿದೆ.
ಸಾಹೇಬ್ರ ಜೊತೆ ನಾ ಮಾತಾಡ್ದೆ. ಸರ್, ನಾಳೆಗೆ ನಾ ಮೈಲಿ ಜಗ್ಗಿ ಉತ್ತಲಿಗೆ ಇಬ್ರು ಮರು ಮನೆ ಇದ್ರ ರೀತಿ ಲೇಡೀಸ್
ಲೇಡೀಸ್ಗೆ ಒಂದು ನಾಲ್ಕೈದು ಇದು ಮಾಡೋಣ ಇಲ್ಲ. ನಮ್ಮ ಟ್ಯಾಂಕ್ ಏನೈತಿ ಅದು ಇದು ಮಾಡೋಣ. ಯಾಕಂದ್ರೆ ನಾಳೆಗೆ ಇವತ್ತಿಲ್ಲ, ಈಗ ಜಾಸ್ತಿ ಐತಿ, ಎಲ್ಲರಿಗೂ ಪ್ರಾಬ್ಲಮ್ ಇದೆ.
ಈ 3-4 ತಿಂಗಳು
ಹಾ ಐತಿ.
ಹೀಗಾಗಿ ಮಹಿಳೆಯರಿಗೆ ಭಾಳ ತೊಂದರೆ ಆಗಿದೆ. ಅದಕ್ಕೆ ಅದ್ರ ಮೇಲೆ ಏನದ ಕಂಪೌಂಡ್ ಮಾಡಿಸಿ ಒಂದು ಬೈಲ್ ಒಂದು ಮಾಡಿಸ್ಬೇಕಾಗುತ್ತೆ. ಕಂಪೌಂಡ್ ಟಾಕಿ ಮೇಲೆ ಅದು ಮಾಡಿ. ಹಾಂ, ಸಪ್ರೇಟ್ ಅದು ಓನ್ಲಿ ಲೇಡೀಸ್ಗೆ ಅಷ್ಟೇ.
ಲೇಡೀಸ್ ಅಷ್ಟೇ ಯೂಸ್ ಮಾಡ್ಬೋದು.
ಹೆಣ್ಮಕ್ಳಿಗೆ ಬಿಟ್ಬಿಟ್ರೆ
ಕಲ್ಕೇರಿಗೆ ಸೈನ್ AW ಬರಾಕತ್ತಾರ.
ನಮಗೆ ಮಹಿಳೆಯರ ಸಲುವಾಗಿ ನಾವು ವಿಚಾರ ಮಾಡೋದು.
ಶೌಚಾಲಯ ಮತ್ತು ನೀರಿನ ಪ್ರಾಬ್ಲಮ್ ಐತೆ ಸರ್. ಇದು ಇದ್ದಿದ್ದೆ ಸ್ವಲ್ಪ ಒಂದು ಶೌಚಾಲಯ ಐತಿ ಲೇಡೀಸ್ದು, ಒಂದು ಯೂರಿನಲ್ಸ್ ಐತಿ. ಅದು ಬಳಕೆ ಮಾಡಕ್ ಕೊಡ್ರಿ. ಹೊರಗೆ ಹೊರಗೆ ಆ ಕಡೆ ಈ ಕಡೆ ಹೋಗ್ಬೇಕು, ಅಸಹ್ಯ ಆಗ್ತೈತಿ ಲೇಡೀಸ್ಗೆ. ಅದು ಯಾರಾದ್ರೂ ಅಂದ್ರೆ ಓಪನ್ ಮಾಡ್ಲಿಕ್ಕೆ ಅಂತಿಲ್ಲ ಅವ್ರಿಗೆ ಅಂತಂದ್ರೆ ನೀರಿನ ಸಮಸ್ಯೆ ಐತೆ, ಅದು ಸ್ವಲ್ಪ ಕ್ಲೀನ್ ಮಾಡ.